ಮತ್ತೆ ಅದು ಏನು ಖಾಲಿ ಗಾಡಿ ಹಿಡಿದ್ರಿ ಅಂತಲ್ಲ?
ಅನ್ಲೋಡ್ ಮಾಡಿದ್ ಬಿಡ್ದು ಸರ್, ಖಾಲಿ ಮಾಡಿ.
ಏನು ಅನ್ಲೋಡ್ ಎಲ್ಲಿ ಮಾಡ್ಯಾರ?
ಅನ್ ಅನ್ಲೋಡ್ ಅನ್ಲೋಡ್ ಮಾಡಿ.
ಅನ್ಲೋಡ್ ಅಂದಾರ ಅವ್ರು ನಮ್ಮ ಹತ್ರ.
ಹ್ಮ್
ಇವಾಗ ಎಷ್ಟು?
ಅಂದ್ರೆ ಅವ್ರದ್ದು ಆದ್ರೆ ನಮ್ದು ಕೇಳ್ತಾರೆ.
ಏ ನಿಮ್ದು ಹೇಳಪ್ಪ, ನಿಮ್ದು ಕೇಳೋಕಿದ್ವಿ ನಾವು.
ಮತ್ತೆ ಅನ್ಲೋಡ್ ಆಗ್ಯಾವ ಅಲ್ಲಿ, ಅದ ಬೇಕಾದ್ರೆ ಹಾಕಿದ್ರು ತೋರಿಸ್ತೀನಿ ಬರ್ರಿ. ನನಗೆ ನನಗೆ ಅಲ್ಲೇ ನಮ್ಮ ನದಿಯಾಗ ದಂಡಿಗೆ ಹಾಕಿ ಹೋಗ್ಯಾರ.
ಎಲ್ಲಿ ಹಾಕ್ಯಾರ? ಹಾ,
ನಮ್ಮ ನೋಡಿ ಹಾಕಿ ಹೋಗಿ ಹಿಡಿದ್ರ ನಾವ್ ಎಮ್ ಟಿ ಖಾಲಿ ಬಿದ್ದಾಗ ಹಿಡಿದ್ವಿ.
ಫೋಟೋ ಇದಾವ ನಿಮ್ಮ ಹತ್ರ?
ಅವೆಲ್ಲ ಸಾಕ್ಷಿ ನಿಮ್ಗೆ ಹೇಳಕ್ ಆಗಲ್ರಿ, ಸಾಬ್ರಿಗೆ ಹೇಳ್ರಿ.
ಏ ಸಾಬ್ರು ಸುಮ್ಮನೆ ಸ್ವಿಚ್ ಆಫ್ ಮಾಡ್ಕೊಂಡ್ರಲ್ಲ, ಮತ್ತೆ ನೀವು ಬೀಟ್ ಪೊಲೀಸ್
ನಾನೇನ್ ಮಾಡಕ್ ಆಗತ್ರಿ ಅದಕ್ಕ? ನಮ್ಮ ನಮ್ಮ ಮಾತಾಡಕ್ ಹೆಂಗ್ರಿ ನಿಮ್ಗೆ ಬರ್ತದ?
ಯಾಕೆ ಮಾತಾ ಯಾರು ಮಾತಾಡೋದು? ಬೇರೆ ಮಾತಾಡ್ಬೇಕೇನ್ ನೀವು? ನಾವು ಮಾತಾಡೋದಲ್ಲ
ಅಲ್ರಿ, ನೀವು ನಮ್ಮ ಅಧಿಕಾರಿಗಳ ಏನ್ರಿ?
ಮತ್ತೆ ಯಾರು ಮತ್ತೆ ಇವಾಗ ಅಂದ್ರೆ ಪಿ ಅಂದ್ರೆ ಅಲ್ಲೇನಿದು?
ಹಲೋ ಸರ, ನೀವು ಸಾಬ್ರಿಗೆ ಮಾತಾಡ್ರಿ ಅಂತ ಹೇಳತ್ತೀನಿ, ಅರ್ಥ ಆಯ್ತಿಲ್ರಿ?
ಹಾ, ಮತ್ತೆ ಸಾಬ್ರು ಫೋನ್ ಸ್ವಿಚ್ ಆಫ್ ಆಗ್ಯದಪ್ಪ, ನೀನ್ ಬೀಟ್ ಪೊಲೀಸ್ ಇದ್ದ ನಿನಗ್ ಮಾಡಿದ್ ನಾನು.
ನಾವು ನಾವು ಹೋಗ್ರಿ ಸ್ಟೇಷನ್ಗೆ ಹೋಗ್ರಿ, ಹಚ್ಚಿ ಬಂದಿ ಅವ್ರಿಗೆ ಸಾಬ್ರಿಗೆ ಮಾಹಿತಿ ಕೊಟ್ಟು ಬಂದೀವಿ ನೋಡ್ರಿ.
ಇವಾಗ ಎಷ್ಟು ಗಾಡಿ ಹಿಡಿದ್ರಿ ಅಂದ್ರೆ ದಿನ ದಿನ ಹಿಡಿತೀರಿ, ಎಲ್ಲ ಗಾಡಿ ಹಿಡಿತೀವಿ, ನಾಳೆ ಎಲ್ಲ ಗಾಡಿ ಹಿಡಿತೀರಿ.
ಅದು ಸಾಬ್ರಿಗೆ ಹೇಳ್ಬೇಕು ಸರ್, ತಮ್ ನಮ್ಗಲ್ಲ.
ಮತ್ತೆ ನಿಮ್ಗೆ ಅಂದ್ರೆ ನಿನ್ ಕೆಲಸ ಅಲ್ಲೇನಿದು?
ಅದು ಸರ, ನೀವ್ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ರಿ.
ಅದು ನಿನ್ ನಿನ್ ಕೆಲಸ ಅಲ್ಲ, ನಿನ್ ಕೆಲಸ ಅಲ್ಲ ಏನ್ ಹೇಳು?
ಅದು ಸರ, ನೀವಲ್ಲ ನನಗೆ ನಾನು ಆದೇಶ ಮಾಡಕ್ ನೀವಲ್ಲ.
ನೀನ್ ಯಾರಿಗೆ ನಿಮ್ಗೆ ಡಿಪಾರ್ಟ್ಮೆಂಟ್ ಮಾತಾಡ್ಬೇಕೇನು? ನೀವ್ ಯಾಕೆ ಕೆಲಸ ಮಾಡ್ತೀರಿ ನಮ್ಮ ತಾಲೂಕ್ನಾಗ ಹಂಗಂದ್ರೆ?
ಹಲೋ, ಏನ?
ಹ್ಮ್, ಮತ್ತೆ ಯಾಕೆ ಮಾಡ್ತೀರಿ ಹಂಗಿದ್ರ ಅಂದ್ರೆ ಇಲ್ಲಿ?
ನಾನ್ ಲೋಕಲ್ ತಾಲೂಕ್ ಇದ್ದೀನಿ.
ಮತ್ ಲೋಕಲ್ ಇರಪ್ಪ, ನೀನ್ ಯಾರು ಬೇಡ ಅಂದ್ರ?
ಬಂದ್ ಯಾಕೆ ನನ್ನ ತಾಲೂಕ್ನಾಗ ಮಾಡ್ತಂದ್ರೆ ಏನ್ ಪಾಕಿಸ್ತಾನ ಕೂಡ್ಸ್ಬೇಕಂತ ಮಾಡ್ರಿ ಏನ್?
ಮತ್ತೆ ಹೌದ್ರಿ, ಅಲ್ಲ ಒಂದ್ ನಿಮಿಷ ಇಲ್ಲಿ ಹೇಳ್ತೀನಿ ಕೇಳೋಣ, ನಿನ್ಗೆ ಏನ್ ಹೇಳ್ತೀವಿ?
ಮತ್ತೆ ಏನ್ ಮಾತಾಡಕೈತಿ ನೀನು?
ಏ ನಾನೇನ್ ಮಾತಾಡಕತ್ತೀನಿ ಅಲ್ಲ ಅಣ್ಣ ಹೇಳ್ತೀವಿ, ಪಿ I ಇದು ಮಾತಾಡ್ತೀವಿ ನಾವು.
ನೀನ್ ಯಾರು ನನಗೆ ತಾಲೂಕ್ನಾಗ ಮಾಡ್ತಾ ಇಲ್ಲೇ ಮಾತಾಡ್ತಾನಕ? ನೀನ್ ನನಗ್ ಮಾತಾಡಕ್ ನಿನಗೆ ಏನ್ ರೈಟ್ಸ್ ಅದ?
ರೈಟ್ ಸಾಲ ಇದ್ದದಕ್ಕೆ ಮಾತಾಡಕತ್ತೀವಿ ನಿಮ್ಗ.
ಸುಮ್ನೆ ಫೋನ್ ಇಡ್ರಿ, ಅಲ್ಲಿ ಸಾಬ್ ಮಾತಾಡ ಅಂತ ಹೇಳಕ್ ಅರ್ಥ ಅದಲ್ಲ.
ಏ ನೀವು ನೀವು ಮೊದ್ಲ ಗಾಡಿ ಬಿಟ್ಟು ಕಳ್ಸಿ ಹೇಳಕತ್ತೀನಿ ನೋಡ್ರಿ, ಇಲ್ಲ ಕಿರಿಕಿರಿ ಆಗುತ್ತೆ ಇವಾಗ.
ಅಲ್ಲಿ ಸ್ಟೇಷನ್ಗೆ ಹಚ್ಚಿ ನೋಡಿ ಹೋಗಿ ಮಾತಾಡ.
ಆಯ್ತ್ ಆಯ್ತ್ ಮಾತಾಡ್ತೀನಿ ತಗೋ ನಿನ್ನ.
ನನಗ ಮಾತಾಡ್ತೇನೆ ನೀನು?